ಏನ್ ಮಾಡಿದ್ದ ಪರಸು? ಒಂದು ಉಡಾತನ ಮಾಡಿದ್ದ ಅಂತ ಹೇಳೇ ಬೇಡ. ಎಲ್ಲರೂ ಕೂಡ್ಕೊಂಡು ಟ್ರೈನಾಗ ಹೊಂಟಿದ್ದೆವು. ಇವ ನಮ್ಮ ಪರಸು ಅಣ್ಣ ಸುಮ್ಮ ಕುಂದ್ರಬೇಕಿಲ್ರಿ, ಸಮಾಧಾನ ಆಗ್ಲಿಲ್ಲ. ಇವಾಗ ಟಣ್ಣನ ತಳಗಿಳಿದಿವ ಪುಣ್ಯಾತ್ಮ. ಮೇಡಮ್ಮರ ನೂರು ರೂಪಾಯಿ ಪಾಳೆ ಬಂದ್ರೆ ಹೇಳ್ರೆ, ಇನ್ನು ನಾನು ಪಾಳೆ ತಗೊಂಡಿದ್ದೀವ.
ಇನ್ನು ಕೇವಲ ಎರಡು ಗೀತೆಗಳೊಂದಿಗೆ ಕಾರ್ಯಕ್ರಮ ಕೂಡ ನಾವು ಮುಗಿಸ್ತಾ ಇದ್ದೀವಿ. ಸತತವಾಗಿ ಮೂರುವರೆ ಗಂಟೆಗಳ ಕಾಲ ಕಾರ್ಯಕ್ರಮ ನಡೀತಾ ಇದೆ.
ಅಣ್ಣ
ಅಣ್ಣ ದಯವಿಟ್ಟು ಅಣ್ಣ ಸ್ವಲ್ಪ ಪರಸು ಅಣ್ಣವರಿಗೆ ಹುಷಾರಿಲ್ಲ, ದಯವಿಟ್ಟು ಸ್ವಲ್ಪ ಬರ್ರಿ ಈ ಕಡೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಇಂಥ ಹಾಡ ಬಂದಾವ್ಯವ. ಓಕೆ, ಈಗ ಬಹಳಷ್ಟು ಹಾಡುಗಳನ್ನು ಅಪೇಕ್ಷೆ ಪಟ್ಟಿದ್ದೀರಿ, ಪರಸುನ ಹಾಡುಗಳು. ಅದರಲ್ಲಿ ನಮ್ಮ ಕಮಿಟಿಯವರು ಕೂಡ ಒಂದು ಹಾಡು ಕೇಳ್ತಾ ಇದ್ರ. ಬಟ್ ಏನಾಗಿದೆಪ್ಪ ಅಂತ ಕೇಳಿದ್ರೆ, ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ. ಪರಸುವನ ಹಾಡಕ್ಕೆ ಬಂದಾನ, ಇನ್ನೂ ಕಾರ್ಯಕ್ರಮ ಮುಗಿಸಿಲ್ಲ, ಮಾಡೋಣ ಅಂತ. ಒಂದು ನಿಮಿಷ ನನ್ನ ಮಾತು ಕೇಳ್ರಿ. ಮಾಲೆ ಹಾಕೊಂಡಾರ, ಒಂದು ನಿಮಿಷ ಕೇಳ್ರ. ನೀವು ಸಾವಿರ ಮಂದಿ ಇದ್ರೆ ನಾ ಒಬ್ಬನೇ ಇಲ್ಲಿ ಮಾತಾಡವ, ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಈಗ ಪರಸುವನ್ನ ಮಾಲೆ ಹಾಕೊಂಡ್ರ ಕಂಟಿನ್ಯೂವರ್ಸ್ ಆಗಿ ತಣ್ಣೀರು ಜಳಕ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದೊಳಗೆ ಏರುಪೇರು ಆಗ್ಯದ, ನೆಗಡಿ ಕೆಮ್ಮು ಬಂದದ. ಎಷ್ಟು ಸಾಧ್ಯ ಐತಿ ಅಷ್ಟು ಹಾಡುವಂಥ ಪ್ರಯತ್ನವನ್ನ ಮಾಡಕತ್ತಾನ. ಅದು ನಿಮ್ಮ ಅಭಿಮಾನಕ್ಕೋಸ್ಕರ ಅಲ್ಲಿಂದ ಬಂದಾರ. ಸ್ವಲ್ಪ ತಾವು ಕೂಡ ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಒಂದು ಗೀತೆಯನ್ನ ಅಪೇಕ್ಷೆ ಪಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕೃಷ್ಣ ಕೂಡ ಸಾಥ್ ನೀಡ್ತಾನ. ಆ ಗೀತೆಯನ್ನ ಕಮಿಟಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ನಾಜಿ ನಿನ್ನ ನಿನ್ನ ಕಷ್ಟನೂ ಅರ್ಥ ಆಗುತ್ತೆ, ಆದರೂ ಕೂಡ ಆ ಆ ಅನ್ನನೇ ಆಡ್ಬೇಕಂತ ಕೊಕಟನೂರ ಜಾತ್ರೆ, ಅದನ್ನ ಉಕ್ಕುಮನಾಳ ಜಾತ್ರೆಗೆ ಮಾಡ್ತಿದ್ದಾರೆ. ಓಕೆ, ಸುಂದರವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಉಕ್ಕುಮನಾಳ ಗ್ರಾಮದಲ್ಲಿ ಶ್ರೀ ಶಾಂಭವಿ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಬಹಳ ಅದ್ದೂರಿಯಾಗಿರ್ತಕ್ಕಂಥ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಗುರು ಹಿರಿಯರ ಸಮ್ಮುಖದೊಳಗೆಲ್ಲ ಯುವಕರು ಬಹಳ ವಿಶೇಷ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನ ಮಾಡಿದ್ದಾರೆ. ಇವತ್ತು ಪರಸು ಕೋಲೂರ್ ಅವರನ್ನ ಕರೆಸಿ, ಎಲ್ಲ ಕಲಾವಿದರನ್ನು ಕರೆಸಿ ಆಕಾಶ್ ಇವೆಂಟ್ಸ್ ಒಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಉಕ್ಕುಮನಾಳ ಗ್ರಾಮ ಅಷ್ಟೇ ಅಲ್ಲ, ಬೇರೆ ಬೇರೆ ಗ್ರಾಮದಿಂದ ಕೂಡ ಸಾಕಷ್ಟು ಕಲಾಭಿಮಾನಿಗಳು ಸ್ನೇಹಿತರು ಆಗಮಿಸಿದಿರಿ. ತಮ್ಮೆಲ್ಲರನ್ನು ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ ಒಂದು ಹಾಡ ತೆಗಿಯಕತ್ತಾರ. ಒಂದು ಏನು ಮಾಡಿದ್ದ ಪರಸು, ಒಂದು ಉಡಾತನ ಮಾಡಿದ್ದ ಅಂತ ಹೇಳೇ ಬೇಡ. ಎಲ್ಲರೂ ಕೂಡ್ಕೊಂಡು ಟ್ರೈನಾಗ ಹೊಂಟಿದ್ದೆವು ಹೊಂಟಿದ್ದೆವು ಕಟಕ್ ರೊಟ್ಟಿ ತಿಂದಿದ್ಯಾ, ನನಗೂ ಒಂದ್ಸಲ ಹೊಟ್ಟೆ ಗುಳುಗುಳು ಅನ್ನಕತ್ತು. ಬಾತ್ರೂಮ್ಗೆ ಹೋದೆ. ಬಾತ್ರೂಮ್ನಾಗ ಬಲೆ ಚಂದ ಬರಿರ್ತಾರೆ ನಮ್ಮ ಹುಡುಗರು, ನೀವಲ್ಲ ಬೇರೆಯವರು, ಭಾಳ ಚಂದ ಬರಿರ್ತಾರೆ. ಗಾಡಿ ಸಿಕ್ಕರೆ ಸಾಕು, ಏನ್ರ ಗೀಚೋದು, ಒಟ್ಟು ಶಾರ್ಯಾರ ಬರಿರ್ತಾರ, ಕವನಾರ ಬರಿರ್ತಾರ, ತಮ್ಮ ಫೋನ್ ನಂಬರ್ ಇರ್ಲಿಕ್ಕೂ ಮಂದಿ ಫೋನ್ ನಂಬರ್ ಬಂದಿರ್ತಾರ ಬರೋದು. ಅದಕ್ಕೆ ಫೋನ್ ನಂಬರ್ ಕೊಡಬಾರ್ದು ಅನ್ನೋದು ನಿಮಗ. ಬರ್ದಿದ್ದವ ಎಲ್ಲಿ ಬಾತ್ರೂಮ್ನಾಗ ಬರ್ದಿದ್ದ, ಬಲಕ್ಕೆ ತಿರುಗಿ ನೋಡ್ರಿ ಅಂತ ಬರ್ದಿದ್ದ.
ಏನು ಬರ್ದಿರ್ಬೇಕಪ್ಪ ಅಂತ ತಿಳ್ಕೊಂಡು ನಾನು ಮಗ ಟೈಮ್ ಪಾಸ್ ಮಾಡ್ಕೋತ ಬಲಕ್ಕೆ ತಿರುಗಿ ನೋಡಿದೆ ಅನ್ನ ಬಲಕ್ಕೆ ಬರ್ದಿದ್ದ, ಬಲೆ ಬಂದೋಬಸ್ತ್ ಬರ್ದಿದ್ದ, ಹಿಂದೆ ನೋಡ್ರಿ ಅಂತ ಬರ್ದಿದ್ದ. ಪವಿತ್ರನಲ್ಲ ಅಲ್ಲಿ ಬರ್ದಿದ್ದವ ಹಂಗ. ಹಿಂದೆ ನೋಡಿದೆ ಅಕ್ಕೋರ ಹಿಂದೆ ಬರ್ದಿದ್ದ, ಮ್ಯಾಲೆ ನೋಡ್ರಿ ಅಂತ ಬರ್ದಿದ್ದ. ಒಳಗೆ ಕೂತ ಮತ್ತೆ ಏನು ಮಾಡೋದು, ಟೈಮ್ ಪಾಸ್ ಮಾಡ್ಕೋತ ಮಗ ನಾನು ಮ್ಯಾಲೆ ನೋಡಿದೆ, ಮ್ಯಾಲೆ ಬಲೆ ಬಂದೋಬಸ್ತ್ ಏಳು ನಂಬರ್ ಚಪ್ಪಲ್ ತೊಗೊಂಡು ಹತ್ತು ಸಾರಿ ಮಗ ಹೊಡೆದಂಗೆ ಬರ್ದಿದ್ದವ. ಏನು ಬರ್ದಿದ್ದಂದಿ, ಆ ಕಡೆ ಕಡೆ ನೋಡ್ತಾವ ಹೊಚ್ಚೊಳ ಮಗನೇ ಎದಕ್ಕೆ ಬಂದಿದ್ದ ಮುಗಿಸ್ಕೊಂಡು ಹೋಗುವ ಅಂತ ಬರ್ದಿದ್ದವ. ಇದು ಎಲ್ಲಿ ಒಣ ಕಿರಿಕಿರಿ ಅಂತ ತಿಳ್ಕೊಂಡು ಹೋಗಿ ಸೀಟಿ ಕೂತೇನ್ರಿ ಅಕ್ಕೋರ. ಅಲ್ಲಿ ಈ ಪವಿತ್ರ ಮತ್ತು ಆ ಬಂದೇನೆ ನೀನು ತೇಜು ತೇಜು ಇಬ್ಬರದು ಮಾತನಾಡ್ದಾವ. ಏನ್ ನಡೆದ ಈ ಡ್ಯಾನ್ಸರ್ ತೇಜು ಪವಿತ್ರ ಕೇಳಿದ್ಲು, ಅಯ್ಯ ಮತ್ತೆ ನೀ ಲಗ್ನ ಆದ್ರ ಎಂತ ಹುಡುಗನ ಅಕ್ಕಿಯ ಅಂದ್ಲು. ಸುಮ್ಮ ಕುಂದ್ರಲ್ರಿ ಹೆಣ್ಮಕ್ಳು. ಪವಿತ್ರ ಅಂದ್ರು ನಾ ಲಗ್ನ ಆದೆ ಅಂದ್ರೆ ಕೋಟ್ಯಾಧಿಪತಿ ಇದ್ದವನ ಅಕ್ಕಿನೇವ ಅಂದ್ಲು. ಇಲ್ಲಿ ಉಕ್ಕುಮಾಳದಾಗ ಕಬ್ಬಿನ ಮಂದಿ ಭಾಳ ಕೋಟ್ಯಾಧಿಪತಿ ಅದಾರ ನೋಡು, ಲೆಕ್ಕ ಹಾಕಿ ವಿಚಾರ ಮಾಡು. ಆಯ್ತು, ತೇಜುಗೆ ಸಮಾಧಾನ ಆಗ್ಲಿಲ್ಲ. ಅಯ್ಯ ಮತ್ತ ಕೋಟ್ಯಾಧಿಪತಿ ಇದ್ದವ ಸಿಗ್ಲಿಕ್ಕರೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ಪವಿತ್ರ ಅಂದ್ಲು, ಕೋಟ್ಯಾಧಿಪತಿ ಇದ್ದವ ಸಿಗ್ಲಿಕ್ಕಂದ್ರ ಐವತ್ ಲಕ್ಷ ಐವತ್ ಲಕ್ಷ ಇಬ್ರನ್ನ ಹಾಕಿನ ಅಂದ್ಲಿಕ್ಕಿ ಪುಣ್ಯಾತ್ಮಿ. ಸಮಾಧಾನ ಆಗ್ಲಿಲ್ಲ ಯಾರಿಗೆ, ತೇಜುಗ. ಅಯ್ಯ ಮತ್ತ ಐವತ್ ಲಕ್ಷ ಐವತ್ ಲಕ್ಷ ಅಂದ್ರೆ ಇಬ್ರು ಸಿಗ್ಲಿಕ್ಕರ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ಪವಿತ್ರ ಅಂದ್ಲು, ಐವತ್ ಲಕ್ಷ ಐವತ್ ಲಕ್ಷ ಅಂದ್ರೆ ಇಬ್ರು ಸಿಗ್ಲಿಕ್ಕಂದ್ರ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಅಂದ್ರೆ ನಾಲ್ಕು ಮಂದಿ ಹಾಕಿನ ಅನ್ಲಿಕ್ಕಿ. ಗಣಗಟ್ಟಿವ ನೀನು. ಸಮಾಧಾನ ಆಗ್ಲಿಲ್ಲ ಯಾರಿಗೆ, ಡ್ಯಾನ್ಸರ್ ತೇಜುಗ. ಅಯ್ಯ ಮತ್ತೆ ಇಪ್ಪತ್ತೈದು ಲಕ್ಷದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕರ್ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಈಕಿಗೆ ಕುತ್ತಿಗೆ ಬಿತ್ತು. ಅವಾಗ ಪವಿತ್ರ ಅಂದ್ಲು, ಇಪ್ಪತ್ತೈದು ಲಕ್ಷದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕಂದ್ರ ಹತ್ತತ್ತು ಲಕ್ಷದವ್ರು ಹತ್ತು ಮಂದಿ ಹಾಕಿನವಾಗ ಅನ್ಲಿಕ್ಕೆ. ಇವ ನಮ್ಮ ಪರಸುವನ್ನ ಸುಮ್ಮ ಕುಂದ್ರಬೇಕಿಲ್ರಿ, ಸಮಾಧಾನ ಆಗ್ಲಿಲ್ಲ. ಇವಾಗ ಟಣ್ಣನ ತಳೆಗಳಿದಿವ ಪುಣ್ಯಾತ್ಮ. ಮೇಡಮ್ಮರ ನೂರು ರೂಪಾಯಿ ಪಾಳೆ ಬಂದ್ರೆ ಹೇಳ್ರೆ ಹಿಂದೆ ನಾನು ಪಾಳೆ ಇವ. ಹಂಗ ಭಾಳ ಸಂಖ್ಯೆ ಒಳಗೆ ನಿಜವಾಗ್ಲೂ ತಾಯಂದ್ರು ಭಾಳಷ್ಟು ಬಂದಿದ್ದೀರಿ. ಯವ್ವ ನಿಮ್ಮ ಎಲ್ಲ ಭಾಳ ಇದ್ದು ಅತ್ತಿ ಸ್ವಸ್ತಿ ಆಡೋದು, ಅತ್ತಿ ಸತ್ತಾಗ ಸ್ವಸ್ತಿ ಆಡೋದು, ಅತ್ತಿ ಹೇಳಿ ಅಂದೆಲ್ಲ ರಗಡಿದ್ದು ಕರೆ. ಇಲ್ಲಿ ನಮ್ಮ ಜನಪದ ಹುಡುಗರು ಕೂತಾವ. ಇವರು ಸಮಾಧಾನ ಆದ ಮೇಲೆ ಏನಾರ ಅವಕಾಶ ಸಿಕ್ಕರೆ ನಿಮ್ಮ ನಗಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಕೊಕಟ್ನೂರು ಜಾತ್ರೆಗೆ ಬಾರ ಗೆಳತಿ ಅನ್ನುವಂಥ ಗೀತೆ, ಅದನ್ನ ಉಕುಮನಾಳ ಜಾತ್ರೆಗೆ ಬಾರ ಗೆಳತಿ ಅನ್ನುವಂಥ ಗೀತೆಗೆ ಹಾಡ್ರಿ ಅಂತೇಳಿ ಕಮಿಟಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ಹ್ಞೂ, ಎದಿ ಬಡಿ ಬಡಿ ಸದ್ದ ಹಾಡ್ಸತ್ತೇನೆ ನನಗೆ. ಹಾ, ಆ ಗೀತೆಯನ್ನು ತೆಗೊಂಬರ್ತಾರೆ. ಬರೀ ತಮ್ಮ ಪ್ರೀತಿಯ ದೊಡ್ಡ ಚಪ್ಪಾಳೆಗಳಮ್ಮ ಪರಸು ಚಪ್ಪಾಳೆಗಳು ಬರಲಿ. ಹನ್ನೆರಡರಿಂದ ಎಳ್ಳಮಾಸಿ ಚಲೋ ಆತೇವ. ನಿಮಗೆ ಈಗ ಮುಂಜಾನೆ ಏನು ಕರ್ಚಿಕಾಯಿ ಮಾಡ್ಬೇಕು ಮಾಡ್ರಿ, ಎಲ್ಲ ಕರ್ಚಿಕಾಯಿ ಪರ್ಚಿಕಾಯಿ ಎಲ್ಲ ಮಾಡ್ರಿ.
ಹೋಳಿಗೆ ಅಲ್ಲ, ನೀವು ಮಾಡ್ರಿ ಏನು ಹೋಳಿಗೆ?
ಇಲ್ಲ,
ನಾವು ಗಂಡ್ಮಕ್ಳು ಏನಿದ್ರು ತಿನ್ನೋದೊಂದೇ ಕೆಲಸ, ಏನಿದ್ರು ಅವ್ರ ಕೆಲಸ.
ನಾಳೆಗೆ ಬುತ್ತಿ ಕಟ್ಕೊಂಡು ಆ ತಂದೆ ತಾಯಿ ಅಣ್ಣತಮ್ಮರು ಅಕ್ಕಂಗಿಯರ ಎಲ್ಲರೂ ಆ ಸಡಗರ ಸಂಭ್ರಮದಿಂದ ಹೊಲದಾಗ ಚರಗ ಚೆಲ್ಲಿ ಆ ಹೊಸ ವರ್ಷವನ್ನು ಆಚರಿಸೋಣ. ಎಲ್ಲರೂ ಕೂಡ ಎಳ್ಳಮಾಸಿ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನ, ಸಂಕ್ರಮಣದ ಶುಭಾಶಯಗಳನ್ನ ತಿಳಿಸುತ್ತಾ ಈಗ ಹಾ ಕರೆದಾರ.
ಊಟಕ್ಕೆ ಕರಿತೀರಿಲ್ರವ ಊಟಕ್ಕ? ಎಳಮಸಿ ಹೊಲಕ್ಕೆ ಊಟಕ್ಕೆ
ಇಲ್ಲೇ ಇದ್ದು ಬಿಡ ನೀ, ನಾಳೆ ಮುಗಿಸೋಣ ಬಾನಿ.
ಸುದ್ದಾತ್ ನಡಿಯವ. ಹ್ಞೂ ನೀ ಯಾವ ಊರ್ದವ ಆಫೀಸರ ನಡಿಯ ಕಡೆ.
ಓಕೆ. ಏ ಅನ್ನಲ್ಲ, ಯಾರು ಅನ್ನಲ್ಲ, ಹಂಗೆ ತಾಯ್ದಾರೆ ಯಾರು ಅನ್ನಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಹೆಂಗೈತೆ ಅಂದ್ರೆ ಯಾರೇ ಬಂದರೂ ಕೂಡ ಉಣಿಸೋದಂಥ ಸಂಸ್ಕೃತಿ ನಮ್ಮದು. ಏನ? ಹಾಂ, ಓಕೆ. ಈಗ ಮುತ್ತು ಹಳ್ಯಾಳವರ ಒಂದು ವಾಟಿಕ ಶಾಂಪು ಇವ ಒಂದಿಷ್ಟು ಹಾಡು ಬಂದಾವ, ಭಾಳ ಚಂದ ಅದಾವು.
Thank you.
ಹ್ಞೂ, ನನಗೆ ಏನು ಮಾಡೋದು, ಹೆಣ್ಮಕ್ಳು ನಗ್ಸಾಕಾಗವಲ್ಲ ಅಷ್ಟೇ, ಅದು ಒಂದೇ ಬೇಜಾರು.
ಅಲ್ಲ, ನಮ್ಮ ಶ್ರೀಶೈಲ್ ಸರ್ಗೆ ಪ್ರೀತಿಯಿಂದ ಎಚ್ ಎಮ್ ಟಿ ಅಂತ ಕರಿತೀವಿ ರೀ.
ಹಾಂ
ಎಚ್ ಎಮ್ ಟಿ ಅಂದ್ರೆ ಏನು ಗೊತ್ತೇನ್ರಿ?
ಹಾಂ
ಹೆಣ್ಣು ಮಕ್ಕಳ ತಂದೆ ಅಂತ ಹೇಳಿ.
ಹಾಂ, ಚಲೋ ಇಟ್ಟಿಯಪ್ಪ ಹೆಸರು.
ನಾ ಇಟ್ಟಿಲ್ರಿ, ಇಡೀ ಉತ್ತರ ಕರ್ನಾಟಕ ಇಟ್ಟೈತೆ, ನಾ ಇಟ್ಟಿಲ್ಲ ಅದು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದ ನರತವ ಕೂದಲ, ಇಂಥ ಹಾಡ ಬಂದಾವ್ಯವ. ಈಗ ಆ ಹಾಡ ನಿಮ್ಮ ಮುಂದೆ ಹಾಡ್ತಾರ ನಮ್ಮ ಹುಡುಗರು. ಓಕೆ, ಬರ್ಲಿ.
ವಾಟಿ ವಾಟಿಕರ ಹಚ್ರಿ, ಡವರ ಹಚ್ರಿ, ಮೊದಲು ಚಿಲ್ಕ ಹಾಕಿ ಜಳಕ ಮಾಡೋದು ಕಲಿಬೇಕಾಗತ್ತೆ.
ಏಯ್,
ಇಲ್ಲ ಅದ್ರ ನೋಡು, ಅಯ್ಯೋ ಸುದ್ದ ತಡಿ.
ಹಲೋ, ಹೆಸರು ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಅನಿಲ್ ಮಾಮ ಅವರು ಈ ಸಾಂಗ್ ಅನ್ನು ಹಚ್ಚಿ ನೂರು ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಸರ್.
ಕಬಡ್ಡಿ ಗೆದ್ದಂಗ ಆತ್ ನೋಡು ಅವರು. ಓಕೆ, ಜೊತೆಗೆ ಇಲ್ಲಿವರೆಗೂ ಸಾಕಷ್ಟು ಜನಪದ ಗೀತೆಗಳನ್ನು ಕೇಳಿದ್ದೀರಿ.
ರೊಚ್ಚಿಗೆ ಎದ್ಬಿಟ್ಟು ಮಾಮ.
ಇನ್ನೊಂದು ತಾಯಂದ್ರಿಗೋಸ್ಕರ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದೊಳಗ, ಹಡೆದ ತಾಯಿಯನ್ನ ಕಳ್ಕೊಂಡ ಮೇಲೆ ಮತ್ತೆ ಸಿಗುಳೆ ಅನ್ನುವಂಥ ಗೀತೆ. ಯಾಕಂದ್ರೆ ತಾಯಂದ್ರು ಸಮಯ ಎರಡು ಗಂಟೆ ಆಗ್ಲಿಕ್ಕೆ ಬಂದರೂ ಕೂಡ ಇಂಥ ಚಳಿ ಇದ್ರೂ ಕೂಡ ಕುತ್ಕೊಂಡಿದ್ದಾರೆ. ಅವರಿಗೋಸ್ಕರ ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆ, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಗೀತೆ ನಿಮಗಾಗಿ ತೆಗೆದುಕೊಂಡ್ಬರ್ತಾರೆ. ಕೇಳಿ ಆನಂದಿಸಿ ಕೃಷ್ಣ ಅವರ ಧ್ವನಿಯಲ್ಲಿ. ಹ್ಮ್
ಹಲೋ ಹಲೋ ಟ್ರ್ಯಾಕ್
ಪ್ರೀತಿ ಅಲ್ಲೇ ಕುಂತಲ್ಲೇ ತೋರಿಸ್ರಿ. ಹಾ, ಓಕೆ. ಖುಷಿ ಖುಷಿ ಆಗ್ಯದ ಅವ್ರಿಗೆ, ಖುಷಿ ಆಗ್ಯದ ಅಷ್ಟೇ, ಮತ್ತೇನಲ್ಲ. ಸಂತೋಷ ಹೆಚ್ಚಾಗಿ ಹೆಂಗೆ ಮಾಡಾಕತ್ತಾರ. ಹಾ, ಓಕೆ.
ಅಣ್ಣ, ಸಮಾಧಾನ ಸಮಾಧಾನ. ಇನ್ನು
ಪರ್ಸೋನ ನೋಡಿ ಅವ್ರ ಹಾಡ ಕೇಳಿ ಖುಷಿ ಆಗಿದ್ದಾರೆ ಎಲ್ಲ ಯುವಕರು. ಹಾ
ಅಣ್ಣ ಇರ್ಲಿ, ಅಣ್ಣಾಜಿ ಇರ್ಲಿ ಇರ್ಲಿ ಅಣ್ಣ,
ಅಣ್ಣ ಕೂಡ್ರಿ, ಪರ್ಸೋನ ನೀ ಬರ್ರಿ, ತೆಗಿತಾ ಬರ್ರಿ, ಪರ್ಸೋನ ಬರ್ರಿ, ಬರ್ರಿ
ಪರ್ಸೋಣ ಬರ್ರಿ. ಇನ್ನು ಕೇವಲ ಎರಡು ಗೀತೆಗಳೊಂದಿಗೆ ಕಾರ್ಯಕ್ರಮ ಕೂಡ ನಾವು ಮುಗಿಸ್ತಾ ಇದ್ದೀವಿ. ಸತತವಾಗಿ ಮೂರುವರೆ ಗಂಟೆಗಳ ಕಾಲ ಕಾರ್ಯಕ್ರಮ ನಡೀತಾ ಇದೆ.
ಅಣ್ಣ.
ಅಣ್ಣ ದಯವಿಟ್ಟು ಅಣ್ಣ ಸ್ವಲ್ಪ ಪರ್ಸೋನವರಿಗೆ ಹುಷಾರಿಲ್ಲ, ದಯವಿಟ್ಟು ಸ್ವಲ್ಪ ಬರ್ರಿ ಈ ಕಡೆ.
ಹ್ಮ್ ಹ್ಮ್
ಓಕೆ.
ಓಕೆ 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 ಬರ್ರಿ. ಕೇಳಾಕತ್ತೀರಿ. ಓಕೆ, ಈಗ ಬಹಳಷ್ಟು ಗೀತೆಗಳು ಅವರು ಜನಪ್ರಿಯತೆಯನ್ನ ಗಳಿಸಿದ್ದಾವೆ ಪರಸು ಅಣ್ಣಾಜಿ ಗೀತೆಗಳು. ಹಲೋ, ದಯವಿಟ್ಟು ಸ್ವಲ್ಪ ವೇದಿಕೆಯಿಂದ ಹಾ ಕಮಿಟಿಯವ್ರು ಬಿಟ್ಟು. ಓಕೆ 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 ಹಾ ಹ್ಮ್ ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಆ ಹಾಡನ್ನ ಕೇಳಿದ್ದಾರೆ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ. ಬಾಯಣ್ಣ. ಅಲ್ಲ, ಇಬ್ರು ಕೂಡ ಆಡ್ಲಿ, ಅಣ್ಣ ತಮ್ಮ ಇಬ್ರು ಕೂಡ ಆಡ್ಲಿ.
Manjunath Palbavi karaoke.
ಮಾಡ್ತೀವಿ ಒಂದ್ ದಿವಸ ನಮ್ಮ ಗಂಡಿಲ್ಲ ಅವರು. ಇಪ್ಪತ್ತು ರೂಪಾಯಿದಾಗ ಮಾಮ ಅನಿಸ್ಕೋತೀರಿ ಅಂದ್ರೆ ನೀವು ಮತ್ತೆ ಬೇಷ.
ಅಲ್ಲ, ಇಪ್ಪತ್ತು ರೂಪಾಯಿದಾಗ ಮಾಮ ಅನ್ಸ್ಕೊಳ್ಬೇಕಾದ್ರೆ ಇನ್ನು ಐದ್ನೂರು ಕೊಟ್ಟರೆ ಏನಂತ ಕರಿತಿರ್ಬೇಕು, ಥಿಂಕ್ ಮಾಡ್ರಿ.
ಏಯ್ ಓಕೆ, ಇರ್ಲಿ, ಎಲ್ಲ ಎಂಜಾಯ್ ಮಾಡಕ್ ಬಂದಿದ್ದೀವಿ. ಈಗ ಉಕ್ಕುಮಾಳ ಗ್ರಾಮದ ಡಾಕ್ಟರ್ ಬಾಬು ಇರ್ತಕ್ಕಂಥ ಹಾಡನ್ನ ಹಾಡಿ ಪವಿತ್ರನ ಕಡೆ ಚಪ್ಪಾಳೆಯನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಕೃಷ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಹಾ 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 ಅರ್ಥ ಆಗತ್ತೆ ನನಗೆ, ಅರ್ಥ. ಹಾ ಪರಸೋಣ ಬಾ. ಹಾ ಓಕೆ, ಹಾ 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 ಆಯ್ತು. ಭಾಳಷ್ಟು ಹಾಡುಗಳಿದಾವೆ ಪರಸೋಣ್ಣನ ಹಾಡ. ಅದರಲ್ಲಿ ಎಷ್ಟೆಷ್ಟು ಸಾಧ್ಯ ಐತಿ ಅಷ್ಟಷ್ಟು ಹಾಡುಗಳನ್ನು ನಿಮಗೆ ತೊಗೊಂಬರ್ತಾರೆ. ದಯವಿಟ್ಟು ತಾವು ಕುತ್ಕೊಂಡು ಕಾರ್ಯಕ್ರಮ ಅಣ್ಣ ಕುತ್ ಕುಂದ್ರ ತಳಕುಂದ್ರಪ್ಪ. ಹ್ಞೂ ಅಷ್ಟೆ.